ನಮ್ಮ ಮಕ್ಕಳ ಬೆಳವಣಿಗೆ ಕುಂಠಿತವಾಗಲು ಕೆಲವೊಮ್ಮೆ ಪೋಷಕರು, ಶಿಕ್ಷಕರೇ ಕಾರಣರಾಗಿರ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಅಥವಾ ನಮ್ಮ ಮಕ್ಕಳ ಜೀವನದಲ್ಲಿ ನಾವೇ ಶತ್ರುಗಳಾಗಿರ್ತೀವಿ. ಅದು ಹೇಗೆ ಅನ್ನೋದನ್ನ ನಾನು ಒಂದು ಸಣ್ಣ ಕಥೆಯ ಮೂಲಕ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಕಥೆಯಲ್ಲಿ ಬರುವಂತಹ ಒಂದು ಮೌಲ್ಯ, ಒಂದು ಸಂದೇಶವನ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ಮಕ್ಕಳು ಹೆಚ್ಚು ಸಮರ್ಥರಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ವಿದ್ಯಾರ್ಥಿಗಳಿಗೆ ಅಥವಾ ಮಕ್ಕಳಿಗೆ ಪೋಷಕರು, ಶಿಕ್ಷಕರು ಯಾವ ರೀತಿ ಶತ್ರುಗಳಾಗ್ತಾರೆ ಅನ್ನೋದನ್ನ ಈ ಒಂದು ಸಣ್ಣ ಕಥೆಯಿಂದ ನಾವು ಇವತ್ತು ತಿಳಿದುಕೊಳ್ಳೋಣ. ಒಮ್ಮೆ ಒಬ್ಬ ವ್ಯಾಪಾರಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಾ ಇದ್ದ. ಪ್ರಯಾಣ ಮಾಡ್ಬೇಕಾದ್ರೆ ಹೀಗೆ ಮಧ್ಯಾಹ್ನ ಆಯ್ತು. ಮಧ್ಯಾಹ್ನದ ಬಿಸಿಲಿನಿಂದ ತುಂಬಾ ದಣಿವಾಯ್ತು. ಹಾಗಾಗಿ ದಣಿವಾರಿಸಿಕೊಳ್ಳೋದಕ್ಕೆ ಆತ ಒಂದು ಮರದ ಕೆಳಗಡೆ ಕುಳಿತುಕೊಂಡ. ಮರದ ಕೆಳಗಡೆ ಕುತ್ಕೊಂಡು ಹಾಗೇನೆ ಸುತ್ತ ಕಣ್ಣಾಡಿಸಿದಾಗ ಆತನಿಗೆ ಒಂದು ಗೂಡು ಕಾಣಿಸ್ತು. ಅಂದ್ರೆ ಒಂದು ಹುಳುವಿನ ಗೂಡು ಕಾಣಿಸ್ತು. ಅಂದ್ರೆ ಕಕೂನ್ ಅಂತ ಹೇಳ್ತೀವಲ್ಲ, ಆ ಕಕೂನ್ ಕಾಣಿಸ್ತು. ಇದು ಯಾವ್ದ್ರ ಕಕೂನ್ ಅಂತ ನೋಡಿದಾಗ ಅವನಿಗೆ ಗೊತ್ತಾಯ್ತು, ಇದು ಕ್ಯಾಟರ್ಪಿಲ್ಲರ್ ಕಕೂನ್ ಅಂತ. ಅಂದ್ರೆ ಕಂಬಳಿ ಹುಳದ ಗೂಡು ಅಂತ ಇದು ಗೊತ್ತಾಯ್ತು. ಅಂದ್ರೆ ನಿಮ್ಗೆಲ್ಲ ಗೊತ್ತು, ಕಂಬಳಿ ಹುಳ ಮುಂದೆ ಬಟರ್ಫ್ಲೈ ಆಗಿ ಚಿಟ್ಟೆಯಾಗಿ ಪರಿವರ್ತನೆ ಆಗುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಹಾಗೇನೆ ನಿಮ್ಗೆ ಬಟರ್ಫ್ಲೈ ಸ್ಟೇಜಸ್ ಕೂಡ ಗೊತ್ತು ಅಂತ ನಾನು ಅನ್ಕೊಳ್ತೀನಿ. ಮೊದಲನೇದು ಎಗ್, ಎರಡನೇದು ಕ್ಯಾಟರ್ಪಿಲ್ಲರ್, ಮೂರನೇದು ಪ್ಯೂಪಾ, ನಾಲ್ಕನೇದು ಬಟರ್ಫ್ಲೈ. ಸೊ ಈ ಪ್ಯೂಪಾ ಸ್ಟೇಜು ಇವಾಗ ಇವನು ನೋಡ್ತಾ ಇರುವಂತದ್ದು. ಈ ಪ್ಯೂಪಾ ಸ್ಟೇಜ್ ಅಲ್ಲಿ ಏನಾಗುತ್ತೆ, ಮುಂದೆ ಇದು ಚಿಟ್ಟೆ ಆಗಲಿಕ್ಕೆ ಬೇಕಾದಂತಹ ಒಂದು ಪರಿವರ್ತನೆ ಈ ಒಂದು ಪ್ಯೂಪಾ ಸ್ಟೇಜ್ ಅಲ್ಲಿ ಆಗುತ್ತೆ. ಅಂದ್ರೆ ವಿಂಗ್ಸ್ ಡೆವಲಪ್ ಆಗೋದಾಗಿರ್ಬೋದು, ಲೆಗ್ಸ್ ಡೆವಲಪ್ ಆಗಿ ಆಗೋದಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಸ್ಟೇಜ್ ಅಲ್ಲಿ ಆಗುತ್ತೆ. ಈ ವ್ಯಾಪಾರಿಗೆ ಗೊತ್ತಾಯ್ತು ಇದು ಕ್ಯಾಟರ್ಪಿಲ್ಲರ್ ಗೂಡು, ಇದು ಪ್ಯೂಪಾ ಅಂತ ಗೊತ್ತಾಯ್ತು. ಹಾಗಾಗಿ ಹಾಗೆ ಅದನ್ನ ತುಂಬಾ ಕ್ಲೋಸ್ ಆಗಿ ಅವನು ಅಬ್ಸರ್ವ್ ಮಾಡಿದಾಗ ಅದು ಅಲ್ಗಾಡ್ತಾ ಇತ್ತಲ್ಲ, ಅಲ್ಲೊಂದು ಸಣ್ಣ ರಂಧ್ರ ಇತ್ತು. ಇವನ್ಗೆ ತುಂಬಾನೇ ಕುತೂಹಲ ಆಯ್ತು, ತುಂಬಾನೇ ಎಕ್ಸೈಟ್ಮೆಂಟ್ ಆಯ್ತು. ಯಾಕೆ ಅಂದ್ರೆ ಅವನು ಈ ಒಂದು ಸ್ಟೇಜ್ ನ ಯಾವತ್ತೂ ನೋಡೇ ಇರ್ಲಿಲ್ಲ. ಯಾವ ರೀತಿ ಒಂದು ಚಿಟ್ಟೆ ಆ ಒಂದು ಗೂಡಿನಿಂದ ಹೊರಗಡೆ ಬಂದು ಚಿಟ್ಟೆಯಾಗಿ ಯಾವ ರೀತಿ ಹಾರಾಡುತ್ತೆ ಅನ್ನೋದನ್ನ ಅವ್ನು ನೋಡೋದಕ್ಕೆ ತುಂಬಾನೇ ಎಕ್ಸೈಟ್ಮೆಂಟ್ ಇತ್ತು. ಹಾಗಾಗಿ ಅವನು ಅದನ್ನ ವೇಟ್ ಮಾಡ್ಕೊಂಡು ಕುತ್ಕೊಂಡ, ಇನ್ನೇನು ಹೊರಗಡೆ ಬರುತ್ತೆ, ಇದನ್ನ ನಾನು ಇವತ್ತು ನೋಡ್ಬೋದು, ಯಾವ ರೀತಿ ಇದು ಚಿಟ್ಟೆಯಾಗಿ ಹಾರಾಡದ ಹಾರಾಡುತ್ತೆ ಅನ್ನೋದನ್ನ ನಾನು ನೋಡ್ಬೋದು ಅಂತ ತುಂಬಾ ಕುತೂಹಲದಿಂದ ಅವನು ಕಾದ್ಕೊಂಡು ಅಲ್ಲೇ ಕುಳಿತುಕೊಂಡ. ಐದ್ ನಿಮಿಷ ಆಯ್ತು, ಹತ್ ನಿಮಿಷ ಆಯ್ತು, ಆ ಗೂಡಲ್ಲಿ ಒಳಗಡೆ ಸಂಘರ್ಷ ನಡೀತಾನೆ ಇತ್ತು. ಆದ್ರೆ ಆ ಒಂದು ಹುಳುವಿಗೆ ಅದ್ರ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇನ್ನು ಅದು ಸಂಘರ್ಷಣೆ ಮಾಡ್ತಾ ಇತ್ತು. ಇವನ್ಗೆ ಇನ್ನೂ ಹೆಚ್ಚು ಹೊತ್ತು ಕಾಯೋದಕ್ಕೆ ಆಗ್ಲಿಲ್ಲ. ಈತ ಅನ್ಕೊಂಡ, ಪಾಪ ಈ ಹುಳು ಎಷ್ಟೊಂದು ಕಷ್ಟ ಪಡ್ತಾ ಇದೆ, ಹಾಗಾಗಿ ನಾನು ಇದಕ್ಕೆ ಏನಾದ್ರೂ ಸಹಾಯ ಮಾಡ್ಬೇಕು, ಎಷ್ಟೊಂದು ಸಂಘರ್ಷ ಮಾಡ್ತಾ ಇದೆ, ಈ ಒಂದು ಸಣ್ಣ ರಂಧ್ರದಿಂದ ಇದಕ್ಕೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಇದಕ್ಕೆ ನಾನು ಸಹಾಯ ಮಾಡ್ಬೇಕು ಅಂತ ಅವನೇನ್ ಮಾಡ್ದ, ಅಲ್ಲೇ ಒಂದು ಚೂಪಾದಂತಹ ಒಂದು ವಸ್ತು ಇತ್ತು, ಅದನ್ನ ತೆಗೆದುಕೊಂಡು ಸ್ವಲ್ಪ ಆ ರಂಧ್ರವನ್ನ ದೊಡ್ಡದಾಗಿ ಮಾಡ್ದ. ರಂಧ್ರವನ್ನ ದೊಡ್ಡದಾಗಿ ಮಾಡಿದ ತಕ್ಷಣ ಒಂದು ಚಿಟ್ಟೆ ಏನಿತ್ತು ಅದು ಹೊರಗಡೆ ಬಂತು. ತುಂಬಾ ಸುಲಭವಾಗಿ ಹೊರಗಡೆ ಬಂತು. ಹೊರಗಡೆ ಬಂದಾಗ ಅದರ ಒಂದು ಹೊಟ್ಟೆಯ ಭಾಗ ದಪ್ಪವಾಗಿತ್ತು, ಹಾಗೇನೆ ಅದರ ರೆಕ್ಕೆಗಳು ಅದರ ಮೈಗೆ ಅಂಟಿಕೊಂಡಿತ್ತು. ಇನ್ನೇನು ಈ ಹುಳು ಹೊರಗಡೆ ಬಂತಲ್ಲ, ಹಾಗಾಗಿ ಇನ್ನೇನು ಇದು ಹಾರಾಟ ಮಾಡ್ಬೋದು ಅಂತ ಆ ವ್ಯಾಪಾರಿ ಅಲ್ಲೇ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ. ಹಾಗೇನೆ ಅವನಿಗೆ ಒಂದು ರೀತಿಯಾದಂತಹ ಸಮಾಧಾನ ಮತ್ತೆ ಸಂತೃಪ್ತಿಯ ಭಾವನೆ ಕೂಡ ಇತ್ತು. ನಾನು ಇವತ್ತು ಒಂದು ಹುಳುವಿಗೆ ಅದರ ಗೂಡಿನಿಂದ ಹೊರಗಡೆ ಬರೋದಕ್ಕೆ ನಾನು ಸಹಾಯ ಮಾಡಿದೆ, ಅದು ತುಂಬಾ ಸಂಘರ್ಷ ಮಾಡ್ತಾ ಇತ್ತು, ಅದು ಹೊರಗಡೆ ಬರಲಿಕ್ಕೆ ನಾನು ಸಹಾಯ ಮಾಡಿದೆ ಅನ್ನುವಂತಹ ಒಂದು ಸಮಾಧಾನ, ಸಂತೃಪ್ತಿಯ ಭಾವನೆ ಅವನಲ್ಲಿತ್ತು. ಹಾಗೇನೆ ನೆಕ್ಸ್ಟ್ ಸ್ಟೇಜು ಅಂದ್ರೆ ಅದು ಚಿಟ್ಟಿಯಾಗಿ ಹಾರಾಡೋದನ್ನ ಕೂಡ ನಾನು ನೋಡ್ಬೇಕು ಅಂತ ಅವನು ಅಲ್ಲೇ ವೆಯ್ಟ್ ಮಾಡ್ಕೊಂಡು ಕುಳಿತುಕೊಂಡ. ಹಾಗಾಗಿ ಆ ಹುಳುವನ್ನೇ ಗಮನಿಸ್ತಾ ಇದ್ದ, ಆ ಚಿಟ್ಟೆಯನ್ನೇ ಗಮನಿಸ್ತಾ ಇದ್ದ. ಎಷ್ಟೊತ್ತು ಗಮನಿಸಿದ್ರು ಕೂಡ ಅದು ತೆವಳ್ಕೊಂಡೇ ಓಡಾಡ್ತಿತ್ತೆ ವಿನಃ ಅದು ಹಾರಾಡೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಯಾಕೆ ಅಂದ್ರೆ ಅದರ ಹೊಟ್ಟೆಯ ಭಾಗ ದಪ್ಪವಾಗಿತ್ತು, ಹಾಗೇನೆ ಅದರ ರೆಕ್ಕೆಗಳು ತುಂಬಾನೇ ಶ್ರಿಂಕ್ ಆಗಿತ್ತು, ಅಂದ್ರೆ ಬಾಡಿಗೆ ಮೆತ್ಕೊಂಡಿರೋ ರೀತಿನಲ್ಲಿ ಆ ಒಂದು ರೆಕ್ಕೆಗಳು ಇತ್ತು. ಹಾಗಾಗಿ ಆ ಒಂದು ಹುಳುವಿಗೆ ಚಿಟ್ಟೆಯಾಗಿ ಹಾರಾಡೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಅದು ತನ್ನ ಜೀವನ ಪರ್ಯಂತ ತೆವಳುಕೊಂಡೇ ಇರೋ ಹಾಗೆ ಆಯ್ತು. ಇಲ್ಲಿ ವ್ಯಾಪಾರಿ ಮಾಡಿದಂತಹ ತಪ್ಪು ಏನು ಅಂತಂದ್ರೆ, ತಾನು ಆ ಹುಳುವಿಗೆ ಸಹಾಯ ಮಾಡ್ತಾ ಇದ್ದೀನಿ ಅನ್ನುವ ಒಂದು ಭರವಸೆಯಲ್ಲಿ ಆತ ಏನ್ ಮಾಡ್ದ, ಆ ಹುಳುವಿಗೆ ಅಗತ್ಯವಾಗಿ ಬೇಕಾದಂತಹ ಒಂದು ಸಂಘರ್ಷವನ್ನ ಆತ ತಪ್ಪಿಸಿದ್ದ. ಆ ಹುಳುವಿಗೆ ಆ ಸಂಘರ್ಷ ಎಷ್ಟು ಅತ್ಯಗತ್ಯ ಅನ್ನೋದನ್ನ ಈತ ಮರ್ತ್ ಬಿಟ್ಟಿದ್ದ. ಯಾಕೆ ಅಂದ್ರೆ ಸಣ್ಣ ರಂಧ್ರದಿಂದ ಇನ್ನೇನು ಚಿಟ್ಟಿಯಾಗಿ ಹೊರಗಡೆ ಬರ್ಬೇಕು ಅನ್ಬೇಕಾದ್ರೆ ಅದಕ್ಕೆ ಆ ಸಂಘರ್ಷ ತುಂಬಾ ಮುಖ್ಯ. ಹಾಗಾಗಿ ಒಂದು ಸಣ್ಣ ರಂಧ್ರದಿಂದ ಅದು ತನ್ನ ಬಾಡಿನ ಸ್ಕ್ವೀಸ್ ಮಾಡಿಕೊಂಡು ಹೊರಗಡೆ ಬರುತ್ತೆ. ಆ ತನ್ನ ಬಾಡಿನ ಸ್ಕ್ವೀಸ್ ಮಾಡಿಕೊಂಡು ಹೊರಗಡೆ ಬಂದಾಗ ಏನಾಗುತ್ತೆ, ಅದರ ಹೊಟ್ಟೆಯ ಭಾಗದಲ್ಲಿರುವಂತಹ ಫ್ಲೂಯಿಡ್ ಎಲ್ಲವೂ ಕೂಡ ಅದರ ರೆಕ್ಕೆಗಳಿಗೆ ಮತ್ತೆ ಎಲ್ಲ ಇತರ ಬಾಡಿ ಪಾರ್ಟ್ಸ್ಗೆ ಅದೆಲ್ಲ ಸ್ಪ್ರೆಡ್ ಆಗಿ ಅದು ಸ್ಟ್ರಾಂಗ್ ಆಗುತ್ತೆ. ಆಗ ಅದು ಹೊರಗಡೆ ಬಂದಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾರಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರೆ ಇಲ್ಲಿ ಆ ಹುಳುವಿಗೆ ತನ್ನ ಬಾಡಿಯನ್ನ ಸ್ಕ್ವೀಸ್ ಮಾಡ್ಕೊಂಡು ಹೊರಗೆ ಬರುವಂತಹ ಅವಕಾಶನೇ ಅದಕ್ಕೆ ಸಿಗ್ಲಿಲ್ಲ. ಅದು ತುಂಬಾ ಸುಲಭವಾಗಿ ಹೊರಗಡೆ ಬಂತು. ಹಾಗಾಗಿ ಆ ಫ್ಲೂಯಿಡ್ ಎಲ್ಲ ಅದರ ಹೊಟ್ಟೆಯ ಭಾಗದಲ್ಲೇ ಉಳ್ಕೊಳ್ತು. ಇದರಿಂದ ಅದರ ಒಂದು ಹೊಟ್ಟೆಯ ಭಾಗ ತುಂಬಾ ಹೆವಿ ಆಯ್ತು. ಹಾಗೇನೆ ಅದರ ವಿಂಗ್ಸ್ಗೆ ಯಾವುದೇ ಒಂದು ರೀತಿಯಾದಂತಹ ಶಕ್ತಿ ಬರ್ಲಿಲ್ಲ, ಬಲ ಬರ್ಲಿಲ್ಲ. ಬದಲಾಗಿ ಅದೆಲ್ಲ ಒಂದು ರೀತಿ ಮುದುಡುಕೊಂಡು ಶ್ರಿಂಕ್ ಆಗಿ ಅದರ ಬಾಡಿಗೆ ಮೆತ್ಕೊಳ್ತು. ಇದರಿಂದಾಗಿ ಅದು ತನ್ನ ಜೀವನ ಪರ್ಯಂತ ತೆವಳಿಕೊಂಡೇನೆ ಇರೋ ಹಾಗೆ ಆಯ್ತು. ಸೊ ಇಲ್ಲಿ ಈತ ಮಾಡಿದಂತಹ ಸಹಾಯ ಆ ಒಂದು ಹುಳುವಿಗೆ ಮುಂದೆ ಮುಳುವಾಯ್ತು. ನೋಡಿ, ನಾವು ಕೂಡ ಇದೇ ರೀತಿ ಕೆಲವೊಮ್ಮೆ ಮಾಡ್ತಾ ಇರ್ತೀವಲ್ಲ, ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು, ಅವರು ತುಂಬಾ ಸಂಘರ್ಷ ಮಾಡಬಾರ್ದು ಅಂತ ನಾವು ಅವ್ರಿಗೆ ಎಲ್ಲವೂ ಸುಲಭವಾದ ರೀತಿಯಲ್ಲಿ ಆಗ್ಲಿ ಅಂತ ಅವರ ಕೆಲಸಗಳನ್ನೆಲ್ಲ ತುಂಬಾ ಸುಲಭವಾಗಿ ನಾವು ಮಾಡಿಕೊಡ್ತೀವಿ. ಶಿಕ್ಷಕರಾಗಿರ್ಬೋದು, ಪೋಷಕರಾಗಿರ್ಬೋದು, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಸಂಘರ್ಷ, ಕಷ್ಟ ಆಗ್ಬಾರ್ದು ಅಂತ ಎಲ್ಲಾ ಅನುಕೂಲಗಳನ್ನ ನಾವು ಮಾಡಿಕೊಡ್ತೀವಿ. ಇದರಿಂದ ಏನಾಗುತ್ತೆ, ಮುಂದೆ ಅವರು ತಮ್ಮ ಜೀವನದಲ್ಲಿ ಸ್ವಲ್ಪ ಕಷ್ಟ ಬಂದ್ರು ಅವರು ಸಮರ್ಥವಾಗಿ ಅದನ್ನ ಎದುರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೇನೆ ತುಂಬಾ ಸಮರ್ಥರಾಗಿ ಕೂಡ ಅವರು ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಎಲ್ಲೋ ಒಂದು ಕಡೆ ನಾವು ಶಿಕ್ಷಕರು, ಪೋಷಕರೇ ನಮ್ಮ ಮಕ್ಕಳ ಶತ್ರುಗಳಾಗ್ತಿದೀವೇನೋ ಅಂತ. ಇನ್ನು ಹೆಚ್ಚಿಗೆ ನಾನು ಏನು ಹೇಳೋದಕ್ಕೋಗಲ್ಲ, ಯಾಕಂದ್ರೆ ಈ ಒಂದು ಕಥೆಯನ್ನೇ ನಮ್ಗೆ ಬಹಳಷ್ಟು ಪಾಠಗಳನ್ನ ಹೇಳಿಕೊಡುತ್ತೆ. ಇನ್ನಾದರೂ ನಾವು ಶಿಕ್ಷಕರು, ಪೋಷಕರು ನಮ್ಮ ಮಕ್ಕಳಿಗೆ ಶತ್ರುಗಳು ಆಗೋದು ಬೇಡ, ಮಿತ್ರರಾಗೋಣ. ಅವರ ಒಂದು ಜೀವನದ ಸಂಘರ್ಷಕ್ಕೆ ನಾವು ಸಹಾಯ ಮಾಡೋಣ, ಸಂಘರ್ಷವನ್ನ ಮಾಡ್ಲಿಕ್ಕೆ ಸಹಾಯ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೇನೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.